ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Mandya D C C bank recruitment result announce ಆಗಿದೆ result announce ಆಗಿದೆ result announce ಆಗಿದೆ. ಯಾರ್ಯಾರು ಏನೇನು ಸ್ಕೋರ್ ತೊಗೊಂಡಿದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ರೀಸನ್ ಇಷ್ಟೇನೆ, ಈ ನಂಬರ್ಗೆ ನೀವು ಎಕ್ಸಾಕ್ಟ್ ಮಾರ್ಕ್ಸ್ನ ವಾಟ್ಸಪ್ ಮಾಡಿದ್ದೆ ಆದರೆ ಜಸ್ಟ್ ವಾಟ್ಸಪ್ ಮಾಡಿ. ದಯವಿಟ್ಟು ಫೋನ್ಗಳು ಕಾಲ್ಗಳು ದಯವಿಟ್ಟು ಮಾಡಬೇಡಿ, ಎಷ್ಟು ಜನಕ್ಕೆ ಅಂತ ತುಂಬ ಬ್ಯುಸಿ ಇರ್ತೀನಿ. ಎಲ್ಲಾರ್ದು ಎಲ್ಲಾರ್ದು ನಂಬರ್ ಹಾಕಿ, ಸಾರಿ ನಂಬರು ಕ್ಯಾಟಗರಿ ಹಾಕಬೇಕು. Category two A, category three A, category three B, ಈ ಥರ. ಮಹಿಳೆಯರಿದ್ರೆ ಮಹಿಳೆಯರು ವುಮೆನ್ಸ್ ಕೋಟ ಕಮ್ಮಿ ನಿಲ್ಲುತ್ತೆ, ಹುಡುಗರಿದ್ರೆ ಮೆನ್ನು. ಇಷ್ಟೇ ಒಂದು ಮೆಸೇಜ್ ಮಾಡಿ, ಈ ನಂಬರ್ಗೆ ಮೆಸೇಜ್ ಮಾಡಿ ಅಷ್ಟೇ. ಈ ನಂಬರ್ಗೆ ಮೆಸೇಜ್ ಮಾಡಿ. ಈ ನಂಬರ್ ಮೆಸೇಜ್ ಮಾಡಿದ್ರೆ ಒನ್ ಆರ್ ಟೂ ಡೇಸ್ ಇಲ್ಲ ಇವತ್ತೇನೆ ನಿಮ್ಮೆಲ್ಲ ತುಂಬ ಜನದ್ದು ಈ ಡಾಟಾ ಸಿಕ್ತು ಡಾಟಾ ಸಿಕ್ತು ಅಂದರೆ ಡಾಟಾ ಸಿಕ್ತು ಅಂದರೆ ಇವತ್ತು ರಾತ್ರಿನೇ ಇಲ್ಲ ನಾಳೆ ಖಂಡಿತವಾಗ್ಲೂ ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಅಂತ ಕ ಒಂದು ಅಂದಾಜ್ ಮೇಲೆ ಹೇಳ್ತೀನಿ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಕೊಡಗ್ ಥರ ಏನಾದ್ರೂ ಲಿಸ್ಟ್ ಬಿಟ್ಬಿಟ್ಟಿದ್ದೀರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದಾಗಿತ್ತು ಹೇಳ್ಬೋದಾಗಿತ್ತು ಯಾಕಂದರೆ ಕಣ್ಣೆದುರುಗಡೆ ರಿಸಲ್ಟ್ ಇರುತ್ತೆ, ಆರಾಮ್ಸೆ ಹೇಳ್ಬೋದು. ಬಟ್ ನೀವೇನು ಕೊಡ್ತೀರೋ ಆ ಡಾಟಾ ಬೇಸ್ಡ್ ಆನ್ ಡಾಟಾ ಮೇಲೆ ಖಂಡಿತವಾಗ್ಲೂ ಹೇಳ್ಬೋದು. ಯಾರಿಗಾರ ಅವಶ್ಯಕತೆ ಇದ್ದರೆ ಕಳಿಸಿ ಕಳಿಸಿ ಈ ನಂಬರ್ ಕಳಿಸ್ಕೊಡಿ, ನಾನು ಹೇಳ್ತೀನಿ. ದಯವಿಟ್ಟು ಫೋನ್ಗಳು ಮಾತ್ರ ಮಾಡಬೇಡಿ. ದಯವಿಟ್ಟು ಫೋನ್ ಎಷ್ಟು ಜನಕ್ಕೆ ಅಂತ ಹೇಳೋಣ, ತುಂಬ ಬ್ಯುಸಿ ಇರ್ತೀನಿ, ಅದಕ್ಕೂ ತುಂಬ ಅಂದರೆ ತೀರಾ ಬ್ಯುಸಿ ಇರ್ತೀನಿ. ಎತ್ತಲಿಲ್ಲ ಅಂದರೆ ನಿಮಗೂ ಬೇಜಾರು. ಅದಕ್ಕೋಸ್ಕರ ದಯವಿಟ್ಟು ಈ ನಂಬರ್ಗೆ ವಾಟ್ಸಪ್ ಮಾಡಿ, ಜಸ್ಟ್ ವಾಟ್ಸಪ್ ಮಾಡಿ. ನಿಮ್ಮ ಏನು ನಿಮ್ಮ ಕ್ಯಾಟಗರಿ ಕ್ಯಾಟಗರಿ ಯಾವುದು ಕ್ಯಾಟಗರಿ ಬೇಕಾಗುತ್ತೆ, ಕ್ಯಾಟಗರಿ ವೈಸ್ ಇರೋದ್ರಿಂದ ಕ್ಯಾಟಗರಿ ಬೇಕಾಗುತ್ತೆ. ಒಂದು ಕ್ಯಾಟಗರಿ ಮಾರ್ಕ್ಸು, ಮಹಿಳೆಯರ ಅಲ್ವಾ, ಮಿಲ್ಟ್ರಿ ಕೋಟ ಇದ್ದರೆ ಮಿಲ್ಟ್ರಿ ಕೋಟ, ಪಿ ಎಚ್ ಕೋಟ ಇದ್ದರೆ P H quota, P D P ಇದ್ದರೆ ಪಿ ಡಿ ಪಿ, ಈ ಥರ ಏನಿದೆ. ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ ಮೀಡಿಯಮ್, ಈ ಥರ ಇದ್ದರೆ ರೂರಲ್ ಇದ್ದರೆ ರೂರಲ್, ಸಾರಿ ಅಷ್ಟಿದ್ರೆ ಅಷ್ಟನ್ನ ಹಾಕಿ ಇಮಿಡಿಯೇಟ್ಲಿ ಕಳಿಸ್ಕೊಡಿ ನನಗೆ, ನನಗೆ ಸೆಂಡ್ ಮಾಡಿ. ಅರ್ಥ ಆಗ್ತಾ ಇದೆಯಾ? ನನಗೆ ಸೆಂಡ್ ಮಾಡಿದ್ರೆ ಅದರದ್ದೊಂದು ಎಷ್ಟು ಕಟ್ ಆಫ್ ನಿಲ್ಬೋದು ಅಂತ ಹೇಳ್ತೀನಿ, ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಅಂತ ಹೇಳ್ತೀನಿ. ಸೊ ಇದು ಹೇಳೋಣ ಅಂತ ಮಾಡಿದ್ದೆ. ಎಲ್ಲರಿಗೂ ಒಳ್ಳೇದಾಗಲಿ. ಇಮಿಡಿಯೇಟ್ಲಿ ಕಳಿಸಿ, ಎಲ್ಲರೂ ನೋಡಿ, ಫಸ್ಟ್ ರಿಸಲ್ಟ್ ಚೆಕ್ ಮಾಡಿ. Mandya D C C bank Google ಮಾಡಿ, ಗೂಗಲ್ ಮಾಡಿದ್ರೆ ರಿಸಲ್ಟ್ ಶೀಟ್ ಓಪನ್ ಆಗುತ್ತೆ, ರಿಸಲ್ಟ್ ಶೀಟ್ ಓಪನ್ ಆಗುತ್ತೆ. ಸೊ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾರು ಪಿ ಡಿ ಎಫ್ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನೆಕ್ಸ್ಟ್ ಫರ್ದರ್ ಏನು ಮಾಡಬೇಕು ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಹ್ಞೂ, ಒಳ್ಳೇದಾಗ್ಲಮ್ಮ, ದೇವ್ರು ಒಳ್ಳೇದು ಮಾಡಿ. ನಮಸ್ಕಾರ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಆಗಿ. ಫ್ರೀ ಸಬ್ಸ್ಕ್ರಿಪ್ಷನ್ ಇರುತ್ತೆ, ಸಬ್ಸ್ಕ್ರೈಬ್ ಆಗಿ. ಒಳ್ಳೆ ಮಾಹಿತಿನ ತಿಳಿಸ್ತಾ ಇರ್ತೀನಿ, ಪಕ್ಕಾ ಇನ್ಫಾರ್ಮೇಷನ್ ಪಕ್ಕಾ ಇನ್ಫಾರ್ಮೇಷನ್ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ಯಾರೆಲ್ಲ ರಿಸಲ್ಟ್ ಶೀಟ್ ಕಳಿಸ್ತೀರಾ, ರಿಸಲ್ಟ್ನ ಕಳಿಸ್ತೀರಾ, ಅವರಷ್ಟು ಜನ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಬ್ಸ್ಕ್ರಿ ಸಬ್ಸ್ಕ್ರಿಪ್ಷನ್ ಆಗಿರಿ. ಫ್ರೀ ಸಬ್ಸ್ಕ್ರಿಪ್ಷನ್ ಇರುತ್ತೆ. ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಜನರಲ್ ಸ್ಟಡೀಸ್ ಕ್ಲಾಸಸ್ ನಡೀತಾ ಇರುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿರಿ. P D F material available ಇದೆ, ತಗೊಳ್ಳಿ, ಓದಿ. ತುಂಬ ಜನ ಮಂಡ್ಯದಲ್ಲೂ ಬರ್ತಿದ್ದೀರ ನಾನು ಪಿ ಡಿ ಎಫ್ ಮೆಟೀರಿಯಲ್ ತೊಗೊಂಡು. ದಯವಿಟ್ಟು ಎಲ್ಲರೂ ಮೆಸೇಜ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.